ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ಅಜಾ ಏಕಾದಶಿ ಎಂದು ಹೆಸರು. ಈ ಬಾರಿ ಅಜಾ ಏಕಾದಶಿಯು ಆಗಸ್ಟ್ ಮೂವತ್ತನೇ ತಾರೀಕು ಶುಕ್ರವಾರ ಬಂದಿದೆ. ಈ ಏಕಾದಶಿಯ ಮಹಿಮೆಯನ್ನು ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳಿದನು. ಈ ಅಜ ಏಕಾದಶಿ ಆಚರಣೆ ಮಾಡುವುದರಿಂದ ನಮ್ಮ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಅಜ ಏಕಾದಶಿಗೆ ಸಂಬಂಧಪಟ್ಟಂತೆ ಪುರಾಣದಲ್ಲಿ ಒಂದು ಕಥೆಯನ್ನು ಹೇಳಿದ್ದಾರೆ. ಹಿಂದೆ ಸತ್ಯ ಹರಿಶ್ಚಂದ್ರ ಎಂಬ ರಾಜನಿದ್ದನು. ಅವನು ಯಾವಾಗಲೂ ಸತ್ಯವನ್ನೇ ನುಡಿಯುತ್ತಿದ್ದ. ಸತ್ಯಕ್ಕಾಗಿಯೇ ತನ್ನ ರಾಜ್ಯವನ್ನು ಕಳೆದುಕೊಂಡ ಹಾಗೂ ಹೆಂಡತಿ ಮಗನನ್ನು ಮಾರಿಕೊಂಡ. ಸತ್ಯ ಹರಿಶ್ಚಂದ್ರನು ಸತ್ಯಕ್ಕಾಗಿ ಸ್ಮಶಾನವನ್ನು ಕಾಯುವ ಪರಿಸ್ಥಿತಿ ಬಂತು. ಆಗ ರಾಜನು ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಿರುವುದರಿಂದ ಬಹಳ ದುಃಖಿತನಾದ. ಆದರೂ ತನ್ನ ಸತ್ಯವನ್ನು ಬಿಡಲಿಲ್ಲ. ಆಗ ರಾಜನಿಗೆ ಒಬ್ಬ ಬ್ರಾಹ್ಮಣನ ಭೇಟಿಯಾಗುತ್ತದೆ. ಆ ಬ್ರಾಹ್ಮಣ ಸತ್ಯ ಹರಿಶ್ಚಂದ್ರನ ಎಲ್ಲ ವಿಷಯಗಳನ್ನು ತಿಳಿದು, ಸತ್ಯಧರ್ಮದಿಂದ ಇರುವ ರಾಜನಿಗೆ ಇಂಥ ಕಷ್ಟ ತೊಂದರೆಗಳು ಬಂದಿದೆ ಎಂದರೆ ಇದು ರಾಜನ ಹಿಂದಿನ ಜನ್ಮದ ಪಾಪಕರ್ಮಗಳೇ ಆಗಿವೆ. ಆದ್ದರಿಂದ ಈ ರೀತಿ ಅನುಭವಿಸುತ್ತಿರುವೆ ಎಂದು ರಾಜನಿಗೆ ಆ ಬ್ರಾಹ್ಮಣನು ಹೇಳುತ್ತಾನೆ. ಆದರೆ ಸತ್ಯಧರ್ಮದಿಂದ ಇರುವ ಈ ರಾಜನಿಗೆ ಬಹಳ ಪುಣ್ಯವೂ ಬಂದಿತ್ತು. ಆಗ ಬ್ರಾಹ್ಮಣನು ರಾಜನಿಗೆ ಅವನ ಹಿಂದಿನ ಜನ್ಮದ ಪಾಪವನ್ನು ಪರಿಹಾರ ಮಾಡಿಕೊಂಡರೆ ಪುನಃ ರಾಜ್ಯವನ್ನು ಪಡೆಯಬಹುದು ಎಂದು ಹೇಳುತ್ತಾನೆ. ಹಾಗೂ ಆ ಪಾಪವನ್ನು ಕಳೆದುಕೊಳ್ಳಬೇಕೆಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು, ಅಂದರೆ ಅಜ ಏಕಾದಶಿಯನ್ನು ಉಪವಾಸ ಮಾಡಿ ಶ್ರೀಹರಿಯ ಚಿಂತನೆಯಲ್ಲೇ ಕಾಲ ಕಳೆದು ಮರುದಿನ ದ್ವಾದಶಿ ದಿನ ಪಾರಣೆ ಅಂದರೆ ಊಟ ಮಾಡುವುದರಿಂದ ಎಲ್ಲ ಪಾಪಗಳು ಕಳೆದು ಸುಖವನ್ನು ಪಡೆಯಬಹುದು ಎಂದು ಬ್ರಾಹ್ಮಣ ರಾಜನಿಗೆ ಹೇಳುತ್ತಾರೆ. ಅದರಂತೆ ಸತ್ಯ ಹರಿಶ್ಚಂದ್ರನು ಈ ಅಜ ಏಕಾದಶಿಯನ್ನು ಆಚರಣೆ ಮಾಡಿ ಮರಳಿ ತನ್ನ ರಾಜ್ಯವನ್ನು ಹಾಗೂ ಹೆಂಡತಿ ಮಗನನ್ನು ಪಡೆಯುತ್ತಾನೆ.
ಹಾಗೂ ಏಕಾದಶಿ ವ್ರತಾಚರಣೆಯಿಂದ ಶ್ರೀಹರಿಯ ಪ್ರೀತಿಗೆ ಪಾತ್ರನಾಗಿ ವಿಷ್ಣು ಲೋಕವನ್ನೇ ಪಡೆಯುತ್ತಾನೆ. ಈ ರೀತಿಯ ಅಜಾ ಏಕಾದಶಿಯ ಮಹತ್ವವನ್ನು ತಿಳಿಯುವುದರಿಂದ ಅಶ್ವಮೇಧ ಯಜ್ಞ ಮಾಡಿದ ಫಲವು ಪ್ರಾಪ್ತಿಯಾಗುತ್ತದೆ.